ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ತುಂಬ ಚೆನ್ನಾಗಿರುವಂಥ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ಇದು 2 ಗ್ರಾಮ್ ಗೋಲ್ಡ್ ಚೌಕರ್ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದು ಸ್ಟಾಕ್ಔಟ್ ಆಗಿತ್ತು, ಮತ್ತು ರೀಸ್ಟಾಕ್ ಆಗಿದೆ ನೋಡಿ. ಇದರಲ್ಲಿ ಎಷ್ಟೊಂದು ಕಲರ್ ಇದ್ದಾವೆ ಅಂದರೆ ಐದು ಕಲರನ್ನು ಕೊಟ್ಟಿದ್ದಾರೆ. ಗ್ರೀನ್ ಇದೆ, ಬೇಬಿ ಪಿಂಕ್ ಇದೆ, ಮತ್ತು ಲೈಟ್ ಪಾಸ್ತಾ ಕಲರ್ ಇದೆ, ಬ್ಲೂ ಇದೆ, ಮತ್ತು ವೈಟ್ ಕಲರ್ ಇದೆ ನೋಡಿ. ಇಷ್ಟು ಕಲರನ್ನು ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಯಾವುದೇ ಭಯ ಪಡೋಕ್ಕೆ ಹೋಗಬೇಡಿ. ಆರಾಮಾಗಿ ನೀವು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಆರ್ಡ್ರ್ ಮಾಡಬೇಕಾದ್ರೆ ಮೊದಲಿಗೆ ನಿಮಗೆ ಇಷ್ಟವಾದ ಆಭರಣಗಳನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡ್ರ್ ಮಾಡಿ. ಅರೆ, ಈ ಶಾರ್ಟ್ ನೆಕ್ಲೆಸ್ ಡಿಸೈನ್ ನೋಡಿರಿ, ಚಿನ್ನಕ್ಕಿಂತಲೂ ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಪದಕ ನೋಡಿ ಎಷ್ಟು ಮುದ್ದಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ. ಮೇಲೆ ಹಾರ್ಟ್ ಶೇಪಲ್ಲಿದೆ, ಕೆಳಗಡೆ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ನಂತರ ಅದ್ರ ಕೆಳಗಡೆ ನೋಡಿ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಹಾಗೆ ಮೇಲೆ ನೋಡೋದಾತಂದರೆ ಮ್ಯಾಂಗೋ ಡಿಸೈನಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಲೆಂತು ಅಡ್ಜಸ್ಟ್ ಮಾಡ್ಕೋಬೋದು. ಇದು ಅಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದು ವ್ಯಾರಂಟಿ ಬಂದುಬಿಟ್ಟು 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಹಾಗೆ ಇದರ ಬೆಲೆ 850 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇವು 1 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ. ಇದರಲ್ಲಿ ಮೂರು ಕಲರನ್ನು ಕೊಟ್ಟಿದ್ದಾರೆ. ವೈಟ್ ಇದೆ, ಹವಳ ಇದೆ ಮತ್ತು ಗ್ರೀನ್ ಕಲರಲ್ಲಿದೆ ನೋಡಿ. ಮೂರು ಕಲರ್ ಬಂದಿದೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದೇ ಥರ ಆಭರಣಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾನು ದಿನಾಲೂ ಇದೇ ಥರ ಒಳ್ಳೊಳ್ಳೆ ಡಿಸೈನ್ಗಳನ್ನು ತೋರಿಸ್ತಾ ಇರ್ತೀನಿ. ಇದು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ, ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಹೋದ ಸರಿ ಇದು ಸ್ಟಾಕ್ಔಟ್ ಆಗಿತ್ತು, ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ತುಂಬ ಜನ ಇಷ್ಟಪಟ್ಟಂಥ ಇದು ಗುಂಡಿನ ಹಾರ.
ಈ ಗುಂಡಿನ ಹಾರಕ್ಕೆ ಏನು ಸ್ಟೋನ್ ಬಳಸಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡಿರುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ? ಅದ್ರ ಮ್ಯಾಚಿಂಗ್ ಏನು ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ ನೋಡಿ, ನಾನು ಅದನ್ನು ಕೂಡ ಹತ್ತಿರದಿಂದ ತೋರಿಸ್ತೀನಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಯಾಕಂದರೆ ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ತುಂಬ ಮುದ್ದಾಗಿದೆ. ನಿಮಗೆ ಬರೀ ಕಿವಿ ಓಲೆಗಳು ಬೇಕಂದರೆ 250 ರೂಪಾಯಿ ಆಗುತ್ತೆ. ಬರೀ ಸರ ಮಾತ್ರ ಬೇಕಂದರೆ 700 ರೂಪಾಯಿ ಆಗುತ್ತೆ. ಎರಡು ಸೇರಿ ಬೇಕಂತಂದರೆ 950 ರೂಪಾಯಿ ಆಗುತ್ತೆ ನೋಡಿ. ಇದು ಎರಡು ಇಷ್ಟ ಆದರೂ ತೊಗೊಳ್ಳಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಮಾರ್ಕ್ ಮಾಡಿಬಿಟ್ಟಾದರೂ ತೊಗೋಬೋದು. ಇದ್ರ ವ್ಯಾರಂಟಿ ಬಂದುಬಿಟ್ಟು 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ 10 ವರ್ಷ ಆದರೂ ಏನೂ ಆಗಲ್ಲ. ಅರೆ, ಈ ಮುದ್ದಾದ ಪಾರ್ಟಿ ವೇರ್ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೇಳ್ಬಿಟ್ಟು. ಇದು ಎಲೆ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೂಡ ಬಳಸಿದ್ದಾರೆ. ಅದು ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಡ್ತಾ ಹೋಗಿದ್ದಾರೆ. ನೀವೇನಾದರೂ ಸಿಂಪಲ್ಲಾಗಿ ಏನಾದರೂ ಬಳೆಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದರಲ್ಲಿ ಸೈಜ್ ಬಂದುಬಿಟ್ಟು 2.4 ಇದೆ, 2.6 ಇದೆ, 2.8ಲ್ಲೂ ಕೂಡ ಸಿಗುತ್ತೆ ನೋಡಿ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಎರಡು ಬಳೆಗೆ 300 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ನೀವು ಆನ್ಲೈನಲ್ಲೇ ತರಿಸ್ಕೋಬೋದು. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ನೀವು ತೊಗೋಬೋದು. ನೆಕ್ಸ್ಟ್ ಬಂದು ಇದು 3 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾನು ನಿನ್ನೆ ಗ್ರೀನ್ ಕಲರ್ ಮುತ್ತುಗಳಲ್ಲಿ ತೋರಿಸಿದ್ದೆ, ಇವಾಗ ರೆಡ್ ಕಲರ್ ಮುತ್ತುಗಳಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪದಕ ಏನು ಕೊಟ್ಟಿದ್ದಾರೆ ಅದು ಡಿಸೈನ್ ಒಂದೇ ಇದೆ, ಅದರಲ್ಲಿ ಸ್ಟೋನ್ ಕೊಟ್ಟಿರೋ ಮಾತ್ರ ಕಲರ್ ಚೇಂಜ್ ಇದೆ. ಹಾಗೆ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಅದು ಕೆಂಪು ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮೇಲೆ ಕೊಟ್ಟಿರುವಂಥ ಎಲ್ಲವೂ ಗುಂಡುಗಳು ಕೂಡ, ಕರ್ಬೂಜದ ಗುಂಡುಗಳು ಕೂಡ ಕಾಪರ್ ಗುಂಡುಗಳು, ಅದು ಪ್ಲಾಸ್ಟಿಕ್ ಗುಂಡುಗಳಲ್ಲ ರೀ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದು 3 ಗ್ರಾಮ್ ಗೋಲ್ಡ್ ಇರೋದ್ರಿಂದ ಇದಕ್ಕೆ ಪುಷಪ್ ಟೈಪಲ್ಲಿರುತ್ತೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದ್ರ ಉದ್ದ ಬಂದುಬಿಟ್ಟು 24 ಇಂಚ್ವರೆಗೂ ಬರುತ್ತೆ. ಹಿಂದೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ, 1 ವರ್ಷ ಅಲ್ಲ 5 ವರ್ಷವಿರುತ್ತೆ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಶಾಂಪೂ ಹಾಕಲಿಲ್ಲ ಅಂತಂದರೆ ನೀವು ಜೀವನ ಪೂರ್ತಿ ಕೂಡ ಈ ಆಭರಣಗಳನ್ನು ಹಾಕ್ಕೋಬೋದು. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಅರೆ ವಾ, ಈ ಮುದ್ದಾದ ಬಳೆಗಳನ್ನು ನೋಡಿ, ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ ಈ ಬಳೆಗಳಿಗೆ. ಎಷ್ಟು ಚೆನ್ನಾಗಿದಾವೆ ನೋಡ್ಬೋದು. ಇದನ್ನು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ ರೀ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ಈ ಬಳೆಗಳನ್ನು. ಎಷ್ಟು ಚೆನ್ನಾಗಿ ಹೊಳಿತಾ ಇದ್ದಾವೆ ನೋಡ್ಬೋದು ಸೂರ್ಯನ ಬೆಳಕಿಗೆ. ತುಂಬ ಮುದ್ದಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೇನಿದಾವೆ ನೋಡಿ, ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಹಾಗೆ ಚಿನ್ನಕ್ಕೆ ಯಾವ ಥರ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಶನ್ನು ಈ ಬಳೆಗಳಿಗೂ ಕೂಡ ಕೊಟ್ಟಿರ್ತಾರೆ.
ತುಂಬ ಯೂನಿಕ್ ಆಗಿದೆ. ಇದರ ಸೈಜ್ ಬಂದುಬಿಟ್ಟು 2.4 ಇದೆ, 2.6 ಇದೆ, 2.8ಅಲ್ಲೂ ಕೂಡ ಸಿಗುತ್ತೆ ನೋಡಿ. ಎಷ್ಟು ಮುದ್ದಾಗಿದ್ದಾವೆ, ಕಡ ಥರ ಇದಾವೆ ನೋಡ್ಬೋದು. ಇದರ ರೇಟು ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ, ಯಾಕಂದರೆ ರಿಯಲ್ ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಶ್ ಕೊಟ್ಟಿರೋದ್ರಿಂದ ಸ್ವಲ್ಪ ರೇಟ್ ಇರುತ್ತೆ. ಇದ್ರ ಬೆಲೆ ಎರಡು ಬಳೆಗೆ 1500 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದು 3 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ. ತುಂಬ ಜನ ಶಾರ್ಟ್ ನೆಕ್ಲೆಸ್ ತೋರಿಸಿ ಅಂತ ಹೇಳ್ತಾ ಇದ್ರಲ್ವ, ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು 2-3 ಶಾರ್ಟ್ ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೆಕ್ಲೆಸ್ಗೆ ಬಳಸಿದ್ದಾರೆ ನೋಡಿ ಸ್ಟೋನು, ಅವೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳು ನೋಡಿ ಎಷ್ಟು ಚೆನ್ನಾಗಿ ಕೂಡ ಹೊಳಿತಾ ಇದ್ದಾವಂತ ನೋಡ್ಬೋದು. ನಾ ಹತ್ತಿರದಿಂದ ನಿಮಗೆ ಪದಕನೂ ಕೂಡ ತೋರಿಸ್ತೀನಿ ನೋಡಿ, ಏನು ಯೂನಿಕ್ ಆಗಿದೆ. ಆ ಪದಕಕ್ಕೆ ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಕೂಡ ಹಾಕಿದ್ದಾರೆ. ಇದಕ್ಕೆ 3 ಲೇಯರ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದರ ಬೆಲೆ 1500 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ ನೀವು ಲೈಫ್ ಲಾಂಗ್ವರೆಗೂ ಈ ಶಾರ್ಟ್ ನೆಕ್ಲೆಸ್ನ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀನಿ ನೋಡಿ, ನೀವು ಲೆಂತ್ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇದು ವಿಕ್ಟೋರಿಯನ್ ಸರ ನೋಡಿ. ಈ ಸರ ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಇದರಲ್ಲಿ ಎರಡು ಕಲರನ್ನು ಕೊಟ್ಟಿದ್ದಾರೆ, ಗ್ರೀನ್ ಇದೆ ಮತ್ತು ಮೆರೂನ್ ಕಲರಲ್ಲಿದೆ ನೋಡಿ. ಇಲ್ಲಿ ಹವಳ ಏನು ಕೊಟ್ಟಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಒರಿಜಿನಲ್ ಹವಳಗಳು ನೋಡಿ, ಪ್ಲಾಸ್ಟಿಕ್ ಅಲ್ಲ, ಒರಿಜಿನಲ್ ಹವಳಗಳು. ಹವಳಕ್ಕೆಲ್ಲ ನೋಡಿ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಹೋಗ್ತಿದ್ದೀನಿ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು. ಮೇಲೆ ಚಿಕ್ಕ ಚಿಕ್ಕದಾಗಿ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ಅದು ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಅದ್ರ ಕೆಳಗಡೆ ಒಂದು ಕುಂಬಳಕಾಯಿ ಗುಂಡು ಥರ ಕೊಟ್ಟಿದ್ದಾರೆ ನೋಡಿ, ಮಧ್ಯದಲ್ಲಿ ಸ್ವಲ್ಪ ಸೀಳ್ದರ್ ಥರ ಆಗಿದೆ, ಕುಂಬಳಕಾಯಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಯಾವುದಾದ್ರೂ ತಗೊಳ್ಳಿ ನೀವು, ಮೆರೂನ್ ಆದರೂ ತಗೊಳ್ಳಿ, ಗ್ರೀನ್ ಆದರೂ ತೊಗೊಂಡ್ರು ಕೂಡ ಅದ್ರ ಬೆಲೆ 700 ರೂಪಾಯಿ ಆಗುತ್ತೆ. ನೀವು ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ ಲೈಫ್ ಲಾಂಗ್ವರೆಗೂ ಯೂಸ್ ಮಾಡ್ಬೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಬಳೆಗಳಂತಂದರೆ ಇವೆ ನೋಡಿ. ತುಂಬ ಜನ ಬಂಗಾರದಲ್ಲಿ ಈ ಥರ ಬಳೆಗಳನ್ನು ಮಾಡಿಸಿಟ್ಕೋತಾರೆ, ಯಾಕಂದರೆ ಇದರಲ್ಲಿ ಟಂಕ್ ಇರೋದಿಲ್ಲ. ಇವೆಲ್ಲವೂ ಕೂಡ ಗಟ್ಟಿ ಬಳೆಗಳಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕದ ಕಡೆ ಈ ಥರ ಬಳೆಗಳ ಡಿಸೈನನ್ನು ಮಾಡಿಸ್ತಾರೆ ನೋಡಿ. ಇದರಲ್ಲಿ ಎರಡು ಥರ ಡಿಸೈನ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಗಟ್ಟಿ ಬಳೆಗಳಂತ ಹೇಳ್ಬಿಟ್ಟು. ಹಸಿರು ಬಳೆಯಲ್ಲಿ ಹಾಕ್ಕೊಂಡ್ರಂದ್ರೂ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ರಿಯಲ್ ಗೋಲ್ಡ್ ಏನಿರುತ್ತೆ ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ, ಸೇಮ್ ಟು ಸೇಮ್ ಅದೇ ಥರ ಹೊಡಿತಾ ಇದೆ ಕೂಡ. ಇದರಲ್ಲಿ ಯಾವುದಾದ್ರೂ 4 ಬಳೆ ತೊಗೊಂಡ್ರೂ ಕೂಡ ಅದರ ಬೆಲೆ 450 ರೂಪಾಯಿ ಆಗುತ್ತೆ. ಬಳೆಗಳ ಸೈಜ್ ಬಂದುಬಿಟ್ಟು 2.4 ಇದೆ, 2.6 ಇದೆ, 2.8ಅಲ್ಲೂ ಕೂಡ ಸಿಗುತ್ತೆ ನೋಡಿ.
ನಿಮ್ಮ ಬಳೆಗಳನ್ನು ಸೈಜನ್ನು ನೀವು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡಬೇಕಾದ್ರೆ ಮೊದಲಿಗೆ ನಿಮಗೆ ಇಷ್ಟವಾದ ಆಭರಣಗಳನ್ನ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡ್ರ್ ಮಾಡಿರಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರುತ್ತೆ. ಅದು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.